ಕುವೆಂಪುರವರಿಗೆ ಕರ್ನಾಟಕ ರತ್ನ ಬಂದಾಗ ರಾಜ್ಕುಮಾರ್ ಅವರಿಗೂ ಕೂಡ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗುತ್ತೆ. ಆದರೆ ಕನ್ನಡದ ಮೇರು ವ್ಯಕ್ತಿತ್ವ ರಾಜ್ಕುಮಾರ್ ಅವರು ಹೇಳ್ತಾರೆ, ಮೊದಲು ಕುವೆಂಪುರವರಿಗೆ ಕೊಟ್ಟರೆ ನಾನು ಆ ಪ್ರಶಸ್ತಿನ ಸ್ವೀಕರಿಸ್ತೇನೆ. ಇವತ್ತು ನಾವು ನೋಡ್ತಾ ಇರುವಂಥ ಮಾನಸ ಗಂಗೋತ್ರಿ ಕುವೆಂಪುರವರು ಕಟ್ಟಿದ್ದಂತಹ ಅವರ ಕನಸಿನ ಕೂಸು ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಕುವೆಂಪುರವರು ಅವರ ಮಕ್ಕಳು, ಮೊಮ್ಮಕ್ಕಳ ಜೊತೆಯಲ್ಲಿ ಮತ್ತು ಪತ್ನಿ ಹೇಮಾವತಿಯವರ ಜೊತೆಯಲ್ಲಿ ಇರುವಂತಹ ಚಿತ್ರಗಳಿವೆ. ಕುವೆಂಪುರವರು ಪ್ರಾಂಶುಪಾಲರಾಗಿ ಮಹಾರಾಜ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭ. ಕುವೆಂಪುರವರಿಗೆ ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ಬರುತ್ತೆ. ಆ ಪ್ರಶಸ್ತಿ ಬಂದಾಗ ಅವ್ರನ್ನ ನೋಡಬೇಕು ಅಂತೇಳಿ ಉದಯ ರವಿಗೆ ಅವರ ಮನೆಗೆ ಬಂದು ಕುವೆಂಪುರನ್ನ ಭೇಟಿ ಮಾಡ್ತಾರೆ. ಚಿತ್ರಕೂಟ ಕುವೆಂಪುರವರನ್ನ ಇಲ್ಲಿ ಮತ್ತೆ ಮರು ನೆನಪು ಮಾಡುವ, ಅವರ ಜೀವನ ಚರಿತ್ರೆಯನ್ನು ಕಟ್ಟಿಕೊಡುವಂತಹ ಗ್ಯಾಲರಿ.
ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಎಲ್ಲರಿಗೂ ನಮಸ್ತೆ. ನಾನು ಪ್ರೊಫೆಸರ್ ಎನ್.ಕೆ. ಲೋಲಾಕ್ಷಿ, ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ನಾವೀಗ ನಮ್ಮ ಅಧ್ಯಯನ ಸಂಸ್ಥೆಯಲ್ಲಿರುವಂತಹ ಚಿತ್ರಕೂಟದಲ್ಲಿದ್ದೇವೆ. ಚಿತ್ರಕೂಟ ಕುವೆಂಪುರವರನ್ನು ಇಲ್ಲಿ ಮತ್ತೆ ಮರು ನೆನಪು ಮಾಡುವ, ಅವರ ಜೀವನ ಚರಿತ್ರೆಯನ್ನು ಕಟ್ಟಿಕೊಡುವಂತಹ ಗ್ಯಾಲರಿ. ಈ ಗ್ಯಾಲರಿಯ ಒಳಗಡೆ ಕುವೆಂಪು ಜೊತೆಯಲ್ಲಿ ಅನೇಕ ವಿದ್ವಾಂಸರು, ಕುವೆಂಪು ಸಮಕಾಲೀನರು ಇದ್ದಾರೆ. ಅವರನ್ನು ನಾವೀಗ ಪರಿಚಯ ಮಾಡಿಕೊಳ್ಳೋಣ. ನಾವಿಲ್ಲಿ ನೋಡ್ತಾ ಇರುವಂಥದ್ದು ಟಿ.ಎಸ್. ವೆಂಕಣ್ಣಯ್ಯರವರನ್ನು, ಬಿ.ಎಂ. ಶ್ರೀ ಅವರಿದ್ದಾರೆ ಮತ್ತು ತೀನಂ ಶ್ರೀಕಂಠೆಯವರಿದ್ದಾರೆ. ಇವರು ನಮಗೆ ಯಾಕೆ ಮುಖ್ಯ ಅಂತ ಅಂದರೆ, ಇವರೆಲ್ಲರೂ ಕೂಡ ಕುವೆಂಪುರವರಿಗೆ ಗುರುಗಳಾಗಿ ಇದ್ದಂಥವ್ರು. ಇವತ್ತು ಕುವೆಂಪುರನ್ನು ಸೃಷ್ಟಿ ಮಾಡುವ ಹಿಂದೆ ಈ ಗುರುಗಳ ಪಾತ್ರ ತುಂಬ ಮಹತ್ವದ್ದು. ಹಾಗಾಗಿ ನಾವು ಈ ಚಿತ್ರಕೂಟದಲ್ಲಿ ಆ ಗುರುಗಳ ಮಹತ್ವವನ್ನು ಇಲ್ಲಿ ಸಾರುವ ಹಾಗೆ ಚಿತ್ರಗಳನ್ನು ಇಟ್ಟಿದ್ದೇವೆ. ನಾವು ಇಲ್ಲಿ ನೋಡ್ತಾ ಇರುವಂತಹದ್ದು ಕುವೆಂಪುರವರ ಕಿಂದರಿ ಜೋಗಿ, ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಆ ಕಾವ್ಯಕ್ಕೆ ಆರ್.ಕೆ. ಲಕ್ಷ್ಮಣ್ ಅವರು ಚಿತ್ರಗಳನ್ನು ಬರೀತಾರೆ. ಇಡೀ ಆ ಕಾವ್ಯದ ಕಥನವನ್ನು ಕಟ್ಟುವ ಹಾಗೆ ಚಿತ್ರವನ್ನು ರಚನೆ ಮಾಡಿರುವಂಥದ್ದು. ಇದನ್ನು ಕೂಡ ನಾವು ನಮ್ಮ ಗ್ಯಾಲರಿಯಲ್ಲಿ ಇಟ್ಟಿದ್ದೇವೆ. ಮತ್ತು ಕೃಪಾಕರ ಸೇನಾನಿಯವರು ಕುವೆಂಪುರವರ ಈ ಬರಹದ ಹಿಂದೆ ಇರುವ ಶಕ್ತಿಯಾದ ಅವರ ಕೈಯನ್ನು ಫೋಟೋ ತೆಗಿತಾರೆ. ನಾವು ಅದನ್ನು ಕೂಡ ನಮ್ಮ ಚಿತ್ರಕೂಟದಲ್ಲಿ ಇಟ್ಟಿದ್ದೇವೆ. ಮತ್ತು ಈ ಚಿತ್ರಕೂಟದಲ್ಲಿ ಬೇಂದ್ರೆ ಮತ್ತು ಕುವೆಂಪುರವರ ಸಮಾಗಮದ ಅದ್ಭುತವಾದ ಒಂದು ಚಿತ್ರ ಇದೆ. ಇದು ನಮಗೆ ಬಹಳ ಮುಖ್ಯವಾದದ್ದು. ನವೋದಯ ಕಾಲಘಟ್ಟವನ್ನು ಕಟ್ಟಿಕೊಟ್ಟಂತಹ ಎರಡು ಮೇರು ವ್ಯಕ್ತಿತ್ವಗಳನ್ನು ನಾವು ಇಲ್ಲಿ ಇಟ್ಟಿದ್ದೇವೆ. ಹಾಗೆ ಅನೇಕ ಚಿತ್ರಗಳ ನಡುವೆ ಮತ್ತೊಂದು ಮುಖ್ಯವಾದದ್ದು, ಕುವೆಂಪುರವರು ಪ್ರಾಂಶುಪಾಲರಾಗಿ ಮಹಾರಾಜ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭ.
ಆ ಸಂದರ್ಭದಲ್ಲಿ ಪ್ರಾಂಶುಪಾಲರೇ ಮಹಾರಾಜ ಕಾಲೇಜಲ್ಲಿ ಇದ್ದವರೇ ವಿಶ್ವವಿದ್ಯಾಲಯದ ಕುಲಪತಿಗಳಾಗಬೇಕು ಅನ್ನುವಂತಹ ನಿಯಮ ಇತ್ತು. ಆ ಸಂದರ್ಭದಲ್ಲಿ ಕುವೆಂಪುರವರನ್ನ ಕನ್ನಡದ ಕುಲಪತಿಗಳು ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನುವಂಥ ಚರ್ಚೆ ಬಂದಾಗ ಕುವೆಂಪುರವರು ಕುಲಪತಿಗಳಾಗ್ತಾರೆ. ಮತ್ತು ಕುಲಪತಿಗಳಾಗಿದ್ದಷ್ಟೇ ಅಲ್ಲ, ಒಂದು ಶ್ರೇಷ್ಠ ವಿಶ್ವವಿದ್ಯಾನಿಲಯದ ಒಳಗಡೆ ಮಾನಸ ಗಂಗೋತ್ರಿಯನ್ನು ಕಟ್ತಾರೆ. ಇವತ್ತು ನಾವು ನೋಡ್ತಾ ಇರುವಂಥ ಮಾನಸ ಗಂಗೋತ್ರಿ ಕುವೆಂಪುರವರು ಕಟ್ಟಿದ್ದಂತಹ ಅವರ ಕನಸಿನ ಕೂಸು ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಈ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ಕಟ್ಟುವ ಹಿಂದೆ ದೇಜಗೌರ ಶ್ರಮ ಬಹಳ ಮುಖ್ಯವಾದದ್ದು. ಅವರನ್ನು ಆರಾಧ್ಯ ದೇವರಾಗಿ ಕುವೆಂಪುರನ್ನ ಭಾವಿಸ್ಕೊಂಡಿದ್ರು. ಅವರ ಎಷ್ಟೋ ಸಂದರ್ಭದ ಮಾತುಗಳಲ್ಲಿ ಕೂಡ ನೋಡಿರುವ ಹಾಗೆ ಕುವೆಂಪು ಅವರನ್ನ ನೆನೆಸ್ಕೊಂಡು ಗದ್ಗದಿತರಾಗ್ತಾ ಇದ್ರು. ಅವರು ಈ ಸಂಸ್ಥೆಯ ಹಿಂದೆ ದೊಡ್ಡ ಶ್ರಮವನ್ನ ಪಟ್ಟಿರುವಂತಹದ್ದು. ನಾವು ವಿನೋಬಾ ಭಾವೆಯವರನ್ನ ಕುವೆಂಪು ಅವರ ಜೊತೆಯಲ್ಲಿ ನೋಡ್ತಾ ಇದ್ದೇವೆ. ಕುವೆಂಪುರವರಿಗೆ ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ಬರುತ್ತೆ. ಆ ಪ್ರಶಸ್ತಿ ಬಂದಾಗ ಅವ್ರನ್ನ ನೋಡಬೇಕು ಅಂತೇಳಿ ಉದಯ ರವಿಗೆ ಅವರ ಮನೆಗೆ ಬಂದು ಕುವೆಂಪುರನ್ನ ಭೇಟಿ ಮಾಡ್ತಾರೆ. ಇದು ನಮಗೊಂದು ದೊಡ್ಡ ದಾಖಲೆಯಾಗಿ ಇದೆ. ಇವತ್ತು ನಮಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕುವೆಂಪುರವ್ರಿಗೆ ಮತ್ತು ಭಾರತ ರತ್ನಕ್ಕೂ ಕೂಡ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ಕುವೆಂಪುರವರಿಗೆ ಕರ್ನಾಟಕ ರತ್ನ ಬಂದಾಗ ರಾಜ್ಕುಮಾರ್ ಅವ್ರಿಗೂ ಕೂಡ ಕರ್ನಾಟಕ ರತ್ನ ಪ್ರಶಸ್ತಿ ಸಿಗುತ್ತೆ. ಆದರೆ ಕನ್ನಡದ ಮೇರು ವ್ಯಕ್ತಿತ್ವ ರಾಜ್ಕುಮಾರ್ ಅವರು ಹೇಳ್ತಾರೆ, ಮೊದಲು ಕುವೆಂಪುರವರಿಗೆ ಕೊಟ್ಟರೆ ನಾನು ಆ ಪ್ರಶಸ್ತಿನ ಸ್ವೀಕರಿಸ್ತೇನೆ ಅಂತ ಹೇಳಿ. ಹಾಗಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ಕುವೆಂಪುರವ್ರಿಗೆ ಬರುತ್ತೆ. ಎರಡು ಕರ್ನಾಟಕ ರತ್ನಗಳು ಏಕಕಾಲದಲ್ಲಿ ಇರುವಂತಹ ಚಿತ್ರ ನಮ್ಮ ಈ ಚಿತ್ರಕೂಟದಲ್ಲಿ ಇದೆ. ಮತ್ತು ಕುವೆಂಪುರವರು ನಮ್ಮ ಅಧ್ಯಯನ ಸಂಸ್ಥೆಯ ಮೊದಲ ಬ್ಯಾಚಿನ ವಿದ್ಯಾರ್ಥಿ ಅಂತಂದರೆ ಈಗಾಗಲೇ 99 ವರ್ಷಗಳನ್ನು ಪೂರೈಸಿರುವಂತಹ ಈ ಚಿತ್ರಕ್ಕೆ ಈಗ ಶತಮಾನೋತ್ಸವದ ಸಂಭ್ರಮದಲ್ಲಿದ್ದೇವೆ. ಗುರುಗಳೊಟ್ಟಿಗೆ ಮೊದಲ ತಂಡದ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ನಾವು 2027ಕ್ಕೆ ಶತಮಾನೋತ್ಸವ ಆಚರಣೆಯನ್ನು ಮಾಡಬೇಕು. ಆ ಪ್ರಯುಕ್ತ ಇದಕ್ಕೂ ಕೂಡ ಶತಮಾನದ ಹೊಸ್ತಿಲಲ್ಲಿರುವಂಥ ಚಿತ್ರ ಅಂತ ಹೇಳಲಿಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಕುವೆಂಪುರವರನ್ನ ಕನ್ನಡಕ್ಕೆ ತಂದಂತಹ ಒಂದು ದೊಡ್ಡ ವ್ಯಕ್ತಿತ್ವ ಯಾರು ಅಂತಂದ್ರೆ ಜೇಮ್ಸ್ ಕಸಿನ್ಸ್ ಅವರು. ಕುವೆಂಪು ಬಿಗಿನರ್ಸ್ ಮ್ಯೂಸ್ ಅಂತ ಹೇಳಿ ಮೊದಲ ಕವನ ಸಂಕಲನ ಇಂಗ್ಲೀಷಿನಲ್ಲಿ ಬರೀತಾರೆ. ಅದನ್ನು ತಗೊಂಡೋಗಿ ತತ್ವಶಾಸ್ತ್ರಜ್ಞ ಕಸಿನ್ಸ್ಗೆ ತೋರಿಸ್ತಾರೆ. ಅವರು ಹೇಳ್ತಾರೆ, ನೀನು ನಿನ್ನ ಮಾತೃಭಾಷೆಯಲ್ಲಿ ಬರೆದಾಗ ನಿನ್ನ ಈ ಪ್ರಾದೇಶಿಕವಾದ ಚಿತ್ರಣವನ್ನು ಕೊಡ್ಲಿಕ್ಕಾಗತ್ತೆ, ನೀನು ಇಂಗ್ಲೀಷಿನಲ್ಲಿ ಯಾವ ರೀತಿಯಲ್ಲೂ ಕೂಡ ಆ ಮಟ್ಟಕ್ಕೆ ಬರೆಯೋದಕ್ಕೆ ಕಷ್ಟ ಅಂತ ಹೇಳಿದಾಗ ಅವರು ಕನ್ನಡದಲ್ಲಿ ಬರೀತಾರೆ. ಹಾಗಾಗಿ ಕನ್ನಡಕ್ಕೆ ಕುವೆಂಪುವನ್ನು ಕೊಟ್ಟಂಥ ಕೀರ್ತಿ ಅವ್ರದ್ದು. ಅವರನ್ನು ಸನ್ಮಾನಿಸಿದಂತಹ ನಮ್ಮ ನಾಡಿನ ಶ್ರೇಷ್ಠ ಮುಖ್ಯಮಂತ್ರಿಗಳಿದ್ದಾರೆ ಇಲ್ಲಿ. ನಿಜಲಿಂಗಪ್ಪ ಅವರಿದ್ದಾರೆ, ವೀರೇಂದ್ರ ಪಾಟೀಲ್ ಅವರಿದ್ದಾರೆ, ಮತ್ತು ಜಯಚಾಮರಾಜೇಂದ್ರ ಒಡೆಯರ್ ಕುವೆಂಪು ಅವ್ರ ಜೊತೆಲಿದ್ದಾರೆ, ದೇವರಾಜ ಅರಸು ಅವರಿದ್ದಾರೆ, ಗುಂಡೂರಾವ್ ಅವರಿದ್ದಾರೆ. ಎಲ್ಲರೊಟ್ಟಿಗೆ ಒಟ್ಟು ಕರ್ನಾಟಕವನ್ನು ಕಟ್ಟುವ ಶಕ್ತಿಯಾಗಿ ಕುವೆಂಪು ಇದ್ದರು. ಮತ್ತು ಕುವೆಂಪುರವರು ಮಕ್ಕಳ ಜೊತೆಯಲ್ಲಿ ಅತ್ಯಂತ ಅದ್ಭುತವಾದ ತಾತನಾಗಿ ಅಜ್ಜಯ್ಯನಾಗಿ ಇದ್ದಂಥದ್ದು. ಇಲ್ಲಿಗೆ ಕುವೆಂಪು ಅವರ ಮೊಮ್ಮಕ್ಕಳು ಮತ್ತು ಅವರ ಮಗಳು ತಾರಿಣಿ ಅಕ್ಕನವರು ತುಂಬ ಸಲ ಬಂದಿದ್ದಾರೆ. ಅವರು ಇಲ್ಲಿ ಈ ಕುವೆಂಪುರನ್ನ ನೋಡಿ ಕಣ್ತುಂಬಿಕೊಂಡು ಮನದುಂಬಿಕೊಂಡು ಇಲ್ಲಿ ಸುಮಾರು ಸಲ ಭೇಟಿಯನ್ನು ಕೊಟ್ಟಿರುವಂತಹದ್ದು. ಅವರ ಎರಡು ಹೆಣ್ಣು ಮಕ್ಕಳಲ್ಲಿ ಮೊದಲ ಮಗಳು ಇಂದುಕಲಾ, ಅವರ ಮಗಳು ತಮಲ. ತಮಲವು ಕೂಡ ನಮ್ಮ ಈ ಚಿತ್ರಕೂಟವನ್ನು ಭೇಟಿ ಮಾಡಿದ್ದಾರೆ. ಮತ್ತು ನಮಗೆಲ್ರಿಗೂ ಗೊತ್ತಿರುವಂತಹ ಕನ್ನಡದ ಶ್ರೇಷ್ಠ ಕವಿ ಮತ್ತು ಚಿತ್ರಕಾರ ಮತ್ತು ಸಾಹಿತಿ ತೇಜಸ್ವಿ ಅವರು ಕುವೆಂಪು ಜೊತೆಲಿರುವಂಥ ಅಪರೂಪದ ಒಂದು ಚಿತ್ರವೂ ಕೂಡ ನಮ್ಮಲ್ಲಿ ಇದೆ. ಹಾಗೆ ನಾವು ಉದಯ ರವಿಯನ್ನು ಇವತ್ತು ಒಂದು ದೊಡ್ಡ ಮ್ಯೂಸಿಯಂ ಆಗ್ತಾ ಇರುವಂತಹ ಉದಯ ರವಿ, ಕುವೆಂಪುರವರನ್ನು ಸೃಷ್ಟಿ ಮಾಡಿದಂತಹ ಉದಯ ರವಿಯ ಫೋಟೋವನ್ನು ಕೂಡ ನಾವು ಚಿತ್ರವನ್ನು ಇಲ್ಲಿ ಇಟ್ಟಿದ್ದೇವೆ. ಮತ್ತು ಕುವೆಂಪುರವರು ಅವರ ಮಕ್ಕಳು ಮೊಮ್ಮಕ್ಕಳ ಜೊತೆಯಲ್ಲಿ ಮತ್ತು ಪತ್ನಿ ಹೇಮಾವತಿಯವರ ಜೊತೆಯಲ್ಲಿ ಇರುವಂತಹ ಚಿತ್ರಗಳಿವೆ. ಮತ್ತು ನಮಗೆ ತೇಜಸ್ವಿ ಜೊತೆಯಲ್ಲಿ ಮತ್ತೊಬ್ಬ ಮಗ ಇದ್ದ, ಕೋಕಿಲೋದಯ ಚೈತ್ರ ಅಂಥೇಳಿ. ಅವರು ಈಗ ಆಸ್ಟ್ರೇಲಿಯಾದಲ್ಲಿ ಅವರ ಪತ್ನಿ ಮರ್ಲಿನ್ ಜೊತೆಯಲ್ಲಿ ಇರುವಂತಹ ಒಂದು ಅಪರೂಪದ ಚಿತ್ರವೂ ಕೂಡ ನಮ್ಮಲ್ಲಿ ಇದೆ. ಮತ್ತು ಇವತ್ತಿಗೂ ಕೂಡ ಕುವೆಂಪುರವರ ದೇವರ ಮನೆ ಇದೇ ರೀತಿಯಲ್ಲಿ ಇರುವಂತಹದ್ದು. ಅವರ ಆರಾಧ್ಯ ದೈವವಾಗಿ ಪೂಜಿಸ್ತಾ ಇದ್ದಂಥ ರಾಮಕೃಷ್ಣ ಪರಮಹಂಸರು, ಶಾರದಾ ದೇವಿಯವರು ಮತ್ತು ವಿವೇಕಾನಂದವರನ್ನು ಇವತ್ತಿಗೂ ಕೂಡ ಇದೇ ದೇವರ ಮನೆಯನ್ನು ನಾವು ನೋಡ್ತೇವೆ. ಮತ್ತು ರಾಜೇಶ್ವರಿ ಅವರು ತೇಜಸ್ವಿಯವರ ಪತ್ನಿ ಮತ್ತು ತಾರಿಣಿಯವರು ಇದ್ದಾರೆ. ಮತ್ತು ಕುವೆಂಪು ಅವರ ತಂದೆಯ ಜೊತೆಯಲ್ಲಿ ಇರುವಂತಹ ಫೋಟೋ ನಮಗೆ ಸಿಕ್ಕಿದೆ. ಮತ್ತು ನಮ್ಮ ಅಧ್ಯಯನ ಸಂಸ್ಥೆಯ ಹೆಮ್ಮೆ ದೇವನೂರು ಮಹಾದೇವ ಅವರು ನಮ್ಮ ಸಂಸ್ಥೆಯ ವಿದ್ಯಾರ್ಥಿ, ಮತ್ತು ಶ್ರೀರಾಮ್ ಅವರು, ಶಂಕರ್ ದೇವನೂರು ಅವರು, ಅವರ ಜೊತೆಯಲ್ಲಿ ಕುವೆಂಪು ಸಂವಾದ ಮಾಡ್ತಾ ಇರುವಂತಹ ಚಿತ್ರ ನಮಗೆ ಅಪರೂಪದ ಚಿತ್ರ ಸಿಕ್ಕಿದೆ. ಮತ್ತು ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ಬಂದಾಗ ತೆಗೆದಂತಹ ಚಿತ್ರ ಇದು. ಪ್ರಶಸ್ತಿಯನ್ನು ಸ್ವೀಕಾರ ಮಾಡ್ತಾ ಇರುವಂತಹ ಸಂದರ್ಭದ ಚಿತ್ರ ನಮಗೆ ಸಿಕ್ಕಿದೆ. ಮತ್ತು ಕುವೆಂಪುರವ್ರಿಗೆ ರಾಜ್ಯಪಾಲರಿಂದ ರಾಷ್ಟ್ರಕವಿ ಪ್ರಶಸ್ತಿ ಬಂದಾಗ ತೆಗೆದ ಚಿತ್ರ ಇದೆ. ಹಾಗೆ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಾಗ ತೆಗೆದ ಚಿತ್ರ ಇದೆ. ಮತ್ತು ಪಂಪ ಪ್ರಶಸ್ತಿ ಮನೆಯಲ್ಲೇ ಸ್ವೀಕಾರ ಮಾಡ್ತಾರೆ, ಬೊಮ್ಮಾಯಿಯವರು ಮನೆಗೆ ಬಂದು ತಂದುಕೊಟ್ಟಂತಹ ಚಿತ್ರ ನಮ್ಮಲ್ಲಿ ಇದೆ. ಮತ್ತು ಕಡಿದಾಳ್ ಮಂಜಪ್ಪನವರ ಜೊತೆಯಲ್ಲಿ ಕುವೆಂಪುರವರ ಒಂದು ಆತ್ಮೀಯ ಕ್ಷಣದ ಚಿತ್ರವೂ ಕೂಡ ಇದೆ. ಮತ್ತು ಇಷ್ಟು ಚಿತ್ರವನ್ನು ಕೊಡ ಮಾಡಿದ್ದು ನಮಗೆ ನಮ್ಮ ಅಧ್ಯಯನ ಸಂಸ್ಥೆಗೆ ಬೆಂಗಳೂರಿನ ಪೂರ್ಣಚಂದ್ರ ಕನ್ನಡ ಅಧ್ಯಯನ ಕೇಂದ್ರ ನಮಗೆ ಇಷ್ಟು ದೊಡ್ಡ ಸಹಕಾರವನ್ನು ಕೊಟ್ಟಿದೆ. ನಾಗೇಂದ್ರರವರು ಮತ್ತು ಪ್ರೊಫೆಸರ್ ಶಿವಾರೆಡ್ಡಿಯವರ ಸಹಕಾರ ಇದರಲ್ಲಿ ಬಹಳ ದೊಡ್ಡದು. ಮತ್ತು ನಮ್ಮ ಅಧ್ಯಯನ ಸಂಸ್ಥೆಯಲ್ಲೇ ಇದ್ದಂತಹ ಕುವೆಂಪುರವರ ಮೊಟ್ಟ ಮೊದಲು ಪ್ರಕಟವಾದಂಥ ಪುಸ್ತಕಗಳನ್ನೆಲ್ಲವನ್ನೂ ಕೂಡ ನಾವು ಈ ಕಪಾಟಿನಲ್ಲಿ ಬಹಳ ಭದ್ರತೆಯಿಂದ ಮಕ್ಕಳಿಗೆ ಇದನ್ನು ನಾವು ಕಾಪಿಟ್ಟಿದ್ದೇವೆ. ಅದರ ಜೊತೆಯಲ್ಲಿ ಕುವೆಂಪು ಅವರ ಹಸ್ತಾಕ್ಷರದಲ್ಲಿರುವಂತಹ ಒಂದು ವಿಶೇಷವಾದಂತಹ ಕೃತಿಯು ಕೂಡ ನಿಮಗೆ ಇಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಇದು ಶ್ರೀ ರಾಮಾಯಣ ದರ್ಶನಂ ಕಾವ್ಯ. ಇದು ಮೊದಲ ಜ್ಞಾನಪೀಠ ಪ್ರಶಸ್ತಿನ ಕನ್ನಡಕ್ಕೆ ತಂದುಕೊಟ್ಟ ಕಾವ್ಯವೂ ಹೌದು. ಮತ್ತು ಇದು ಕುವೆಂಪುರವರ ಹಸ್ತಾಕ್ಷರದಲ್ಲಿ ಬರೆದಿರುವಂತಹ ಕಾವ್ಯ ಅನ್ನುವಂಥದ್ದು ನಿಜವಾಗಿಯೂ ಕೂಡ ನಮಗೆ ಕನ್ನಡಕ್ಕೆ ಹೆಮ್ಮೆ. ನಮ್ಮ ಕುವೆಂಪುವನ್ನು ಕೊಟ್ಟಂತಹ ಈ ವಿಶ್ವವಿದ್ಯಾನಿಲಯ, ಈ ಸಂಸ್ಥೆ, ಇದು ನಿಜವಾಗಿಯೂ ಕೂಡ ನಾವು ಇಡೀ ಕರ್ನಾಟಕದ ಯಾವ ವಿಶ್ವವಿದ್ಯಾನಿಲಯದಲ್ಲಿಯೂ ಕೂಡ ಇಂತಹ ಒಂದು ಸಾಧನೆ ಮಾಡಿದಂತಹ ವ್ಯಕ್ತಿತ್ವಗಳನ್ನು ನೋಡೋದು ಕಷ್ಟ. ಹಾಗಾಗಿ ನಮ್ಮ ಅಧ್ಯಯನ ಸಂಸ್ಥೆಗೆ ಈಗ ಶತಮಾನೋತ್ಸವ ನಾವು ಅಂಚಿನಲ್ಲಿ ಇರುವ ಕಾರಣದಿಂದಾಗಿ ಮತ್ತು ನಾಡಗೀತೆಗೆ 100 ವರ್ಷಗಳು ತುಂಬಿದ ಸಂಭ್ರಮಕ್ಕೆ ನಾವು ಈ ಚಿತ್ರಕೂಟವನ್ನು ಮಾಡಿದ್ವಿ. ಎಲ್ಲರಿಗೂ ಇವತ್ತು ಗೊತ್ತಿರುವಂತಹದ್ದು, ನಾಡಗೀತೆಗೆ 100 ವರ್ಷ ಆದ ಸಂದರ್ಭದಲ್ಲಿ ನಾವು ದಸರಾ ಕವಿಗೋಷ್ಠಿಯ ಉದ್ಘಾಟನಾ ಕಾರ್ಯಕ್ರಮವನ್ನು ನಮ್ಮ ಮೈಸೂರು ವಿಶ್ವವಿದ್ಯಾಲಯದ ಬಯಲು ರಂಗಮಂದಿರದಲ್ಲಿ ಒಟ್ಟಿಗೆ 25,000 ಕಾಲೇಜು ವಿದ್ಯಾರ್ಥಿಗಳಿಂದ ಏಕಕಾಲದಲ್ಲಿ ನಾಡಗೀತೆಯನ್ನು ಹಾಡಿಸುವ ಮೂಲಕ ನಾವು ನಮ್ಮ ರಾಷ್ಟ್ರಕವಿಗೆ ಗೌರವವನ್ನು ಸಲ್ಲಿಸಿದ್ವಿ. ಇದಕ್ಕೆ ನಮ್ಮ ಕರ್ನಾಟಕ ಸರ್ಕಾರ ಕೂಡ ಸಾಕ್ಷಿ ಆಯಿತು. ಮಾನ್ಯ ಶಿವರಾಜ ತಂಗಡಗಿ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಕೂಡ ಅದಕ್ಕೆ ಸಾಕ್ಷಿಯಾದರು. ಹಾಗಾಗಿ ಕುವೆಂಪುರವರನ್ನ ನಾವು ನಾಡಿಗೆ ಮತ್ತು ವಿಶ್ವಕ್ಕೆ ವಿಶ್ವಮಾನವ ಪ್ರಜ್ಞೆಯನ್ನು ತಲುಪಿಸುವ ನೆಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಇದಕ್ಕೆ ಈ ಚಿತ್ರಕೂಟ ಸಾಕ್ಷಿಯಾಗಿದೆ ಅಂತ ಹೇಳಲಿಕ್ಕೆ ನನಗೆ ಇಷ್ಟ ಆಗ್ತಾ ಇದೆ. ಎಲ್ಲರೂ ಈ ಚಿತ್ರಕೂಟವನ್ನು ಬಂದು ನೋಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.